ನಮಸ್ಕಾರ ವೀಕ್ಷಕರೇ. ಇದು ಒಂದು ನಮಗೆ ತುಂಬಾ ಖುಷಿಯಾದ ಇವೆಂಟ್. ಯಾಕಂದ್ರೆ ಒಂದ್ ತಿಂಗಳಿಂದ ನಾವ್ ಎಷ್ಟೊಂದು ಕಷ್ಟಪಟ್ಟಿದೀವಿ, ನಮ್ ಜೊತೆಲಿ ಮಕ್ಕಳು ಎಷ್ಟೊಂದು ಎಫರ್ಟ್ಸ್ ಹಾಕಿದ್ದಾರೆ, ಅದೆಲ್ಲ ಫಲಿತಾಂಶ ರಿಸಲ್ಟ್ಸ್ ಬಂದಿದ್ದ ದಿನ ಇವತ್ತು. Today is a farewell day. ಇವತ್ತು ಪ್ರೋಗ್ರಾಮ್ ತುಂಬಾ ಚೆನ್ನಾಗಾಯ್ತು. ಅದರಲ್ಲಿ ಗೆಸ್ಟ್ ಆಫ್ ಆನರ್ ಬಂದು ನಮ್ಮ Political Secretary, Chief Minister Political Secretary ಆಗಿರುವ ನಸೀರ್ ಸಾಹೇಬ್ರು ಬಂದಿದ್ರು, ಉಲ್ಫತ್ ಹುಸೇನ್ ಐಜಿ ಅವ್ರ ಮಿಸಸ್ ಬಂದಿದ್ರು, ಕೆಡಿಎ ಚೇರ್ಮನ್ ಹನೀಫ್ ಸರ್ ಬಂದಿದ್ರು, ಮತ್ತೆ ಡಿಸ್ಟ್ರಿಕ್ಟ್ ಲೇಬರ್ ಇನ್ಸ್ಪೆಕ್ಟರ್ ಶಬಾನಾ ಆಜ್ಮಿ ಅವ್ರು ಬಂದಿದ್ರು, ಇನ್ ಡಿವೈಎಸ್ಪಿ ಮೊಹಮ್ಮದ್ ಹುಮಾಯೂನ್ ಸರ್ ಬಂದಿದ್ರು. ತುಂಬಾ ಖುಷಿ ಆಯ್ತು ಅವರೆಲ್ಲ ಬಂದಿದ್ದಕ್ಕೆ, ನಮ್ಮ ಮಕ್ಕಳಿಗೆಲ್ಲ ಪ್ರೋತ್ಸಾಹನ ಕೊಟ್ಟಿದ್ದಕ್ಕೆ. We all thank you from team Sahara for their presence. This is truly best efforts done by the students of our summer camp. ತುಂಬಾ ತುಂಬಾನೇ ಕಷ್ಟಪಟ್ಟಿದ್ದಾರೆ ಮಕ್ಕಳು, ಅದೆಲ್ಲ ಫಲಿತಾಂಶ ಬಂದಿದೆ. ನೀವೆಲ್ಲ ನೋಡ್ಬೋದು, ತುಂಬಾ ಚೆನ್ನಾಗಾಯ್ತು ಎಕ್ಸಿಬಿಷನ್. ರೋಬೋಟಿಕ್ಸ್ ಬಗ್ಗೆ ಇತ್ತು ಅದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಯಾವ ತರ ಮಷಿನ್ಸ್ ಡೆವಲಪ್ ಮಾಡಿದ್ವಿ ಅದಿತ್ತು. Medical MI, artificial intelligence use ಮಾಡಿ ಯಾವ ತರ MI use ಮಾಡಿದ್ವಿ, ಹಲವಾರು ಇಂತಹ ಕ್ರಾಫ್ಟ್ ಎಲ್ಲ ಡಿಸ್ಪ್ಲೇ ಮಾಡಿದ್ವಿ ನಾವು. ಬಂದಿದ್ದು ಮಕ್ಕಳ parents, chief guest, honourable guest, all praised our program. ಅವ್ರ ಮತ್ತೆ ಇಂತಹ ಪ್ರೋಗ್ರಾಮ್ಸ್ ಕೋಲಾರ ತರ ಈ ತರ ಪ್ಲೇಸಸ್ ಅಲ್ಲಿ ಆಗ್ಬೇಕು ಅನ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡ್ರು. So from Sahara team, so we all thank you each and every one, all the parents, all the students, media people, all the guest of honours, chief guest for making this program a big success. We'll promise we'll continue this in future. ಇಂಥದೇ ಪ್ರೋಗ್ರಾಮ್ಸ್ ಮತ್ತೆ ಮತ್ತೆ ತರ್ತೀವಿ. ಈಗ ಮಧ್ಯೆ ನಮ್ದು ಮುಂದವಾಗಿ ಸ್ಟಡಿ ಅಬ್ರಾಡ್ ಒಂದು ಪ್ರೋಗ್ರಾಮ್ ಅನೌನ್ಸ್ ಮಾಡ್ತಾ ಇದೀವಿ ನಾವು. ಅದರ ಜೊತೆಗೆ 10th standard drop out ಮಕ್ಕಳ ಬಗ್ಗೆ ಒಂದು ಒಳ್ಳೆ ಪ್ರೋಗ್ರಾಮ್ ಡಿಸೈನ್ ಮಾಡಿದೀವಿ. ಅದೆಲ್ಲ ಡೀಟೇಲ್ಸ್ ಹೇಳ್ತೀವಿ ಮುಂದಿನ ದಿನಗಳಲ್ಲಿ ನಾವು. ಟೋಟಲಿ 65 ಮೆಂಬರ್ಸ್ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ ಒಂದು 12 ಪ್ರಾಜೆಕ್ಟ್ಸ್ ನಾವು ಡಿಸ್ಪ್ಲೇ ಮಾಡಿದ್ವಿ.
ಸರ್, ಮತ್ತೆ ಈ ಡ್ರೋನ್ ಇದು ಮಾಡಿದ್ರು ಮಕ್ಕಳ ಬಗ್ಗೆ?
ಸರ್, ಇದು ಟ್ರಸ್ಟ್ ಬಂದು ಆಲ್ಮೋಸ್ಟ್ 25 ಇಯರ್ಸ್ ಇಂದ ಇದೆ, ಬಟ್ ರಿಜಿಸ್ಟರ್ ಮಾಡಿರೋದು 21 ಇಯರ್ಸ್ ಇಂದ. So especially in the line of education and health ಅಲ್ಲಿ ನಾವು ಪ್ರೋಗ್ರಾಮ್ಸ್ ಮಾಡ್ತಾ ಇದೀವಿ. 90% education related programs.
Future plans ಏನಾದ್ರು?
ಸರ್, ಈಗ ಹೇಳ್ದೆ ಅಲ್ಲ ನಾನು, ನಮ್ಮ 90% programs education related ಇರುತ್ತೆ. ಅದರಲ್ಲೇ ನಾವು ಒಂದು 10th standard drop out ಮಕ್ಕಳಿದಾರಲ್ಲ, ಅವ್ರಿಗಾಗಿ ಒಂದು ಬ್ಯೂಟಿಫುಲ್ ಪ್ರೋಗ್ರಾಮ್ ಡಿಸೈನ್ ಮಾಡಿದೀವಿ. ಮತ್ತೆ ಸ್ಟಡಿ ಅಬ್ರಾಡ್ ಒಂದು ಪ್ರೋಗ್ರಾಮ್ ಇದೆ ನಮ್ದು. ಹಾಗೆ nursing college, law college open ಮಾಡೋಕ್ ಪ್ಲಾನ್ಸ್ ಇದೆ. ನಿಮ್ದೆಲ್ಲ ಸಪೋರ್ಟ್, ಮೀಡಿಯಾ ಸಪೋರ್ಟ್ ಇದ್ರೆ, ಪೇರೆಂಟ್ಸ್ ಅವ್ರದೆಲ್ಲ ಸಪೋರ್ಟ್ ಇದ್ರೆ, definitely we'll do all these programs.
Okay,
thank you, thank you very much.